ಯಾದಗಿರಿನ ಏನಪ್ಪಂತಂದ್ರೆ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಏನಪ್ಪಂತಂದ್ರೆ ನಾನು ತಗೋಬೇಕಾಗಿದೆ. ಆ ಗೆಲುವು ಏನಪ್ಪಂತಂದ್ರೆ ಸದಾಶಿವ ರೆಡ್ಡಿಗೆ ಸಮರ್ಪಣೆ ಮಾಡ್ಬೇಕಂತ ತಿಳ್ಕೊಂಡು ನನ್ನ ವೈಯಕ್ತಿಕವಾಗಿ ವಿಚಾರ ಇದೆ. ಸರ್, ನಾನು ಒಂದಂತೂ ಹೇಳ್ತೀನಿ, ಇವತ್ತಿನ ಡೇಟು ಮತ್ತು ದಿನಾಂಕ ನೀವು ಇವತ್ತು ಬರೆದಿಟ್ಕೊಂಡ್ಬಿಡ್ರಿ. 2028ಕ್ಕೆ ಈ ಜಿಲ್ಲೆಯಲ್ಲಿ 4 ಕ್ಷೇತ್ರದಲ್ಲಿ 3 ಕ್ಷೇತ್ರ ಮೈತ್ರಿ ಅಭ್ಯರ್ಥಿಗಳು ಬರ್ತಕ್ಕಂಥದ್ದು ಯಾವುದೇ ಸಂದೇಹ ಇಲ್ಲ ಅಂತ ತಿಳ್ಕೊಂಡು ಹೇಳ್ಬೇಕಾಗ್ತದೆ. ನಾನು ಒಂದನ್ನ ಶಾಪೂರ್, ಇವತ್ತು ಶಾಪುರಕ್ಕೆ ನೀವು ಹೊರಟಿದ್ದೀರಿ, ಅಲ್ಲಿ ಹೋದ್ಮೇಲೆ ನಿಮಗೂ ಗೊತ್ತಾಗುತ್ತೆ, ಅಣ್ಣವ್ರಿಗೆ ಗೊತ್ತಾಗುತ್ತೆ. ಅಲ್ಲಿ ಅಭ್ಯರ್ಥಿನ ಯಾರನ್ನ ಆಯ್ಕೆ ಮಾಡ್ತೀರ ಅಂಬದ್ರ ಮೇಲೆ ನಮ್ಮ ಮೈತ್ರಿ ಅಭ್ಯರ್ಥಿ ಅಂತಂದ್ರೆ ಗೆಲ್ತದ ಸೋಲ್ತದಂಥದ್ದು ಅದನ್ನ ಸ್ವಲ್ಪ ಇವತ್ತು ನೀವು ಸ್ಟಡಿ ಮಾಡಿದರೆ ಗೊತ್ತಾಗುತ್ತೆ. ಆದ್ರೆ ನಾಗನಗೌಡರು ಜೀವಂತ ಇರುವಾಗೆ ಅಂತಂದ್ರೆ ಮಗನ ಶಾಸಕರನ್ನ ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಏನಿದ್ರಲ್ಲ, ವೀರಬಸವಂತ ರೆಡ್ಡಿ ಅವರು ಹೇಳ್ತಿದ್ರು, ನಿಮ್ಮ ತಂದೆ ಏನಪ್ಪಂತಂದ್ರೆ ಭಾಳ ಆತ್ಮಿಕ ಶಾಂತಿ ಆದ, ನಿಮ್ಮ ತಂದೆ ಏನಪ್ಪಂತಂದ್ರೆ ಸುಖಿ ಸಾವು ಏನಪ್ಪಂತಂದ್ರೆ ಆಗಿದ್ದಾದ, ಆದ್ರೆ ನಮ್ಮ ದೊಡ್ಡಪ್ಪಂದು ಸುಖಿ ಸಾವು ಆಗಿಲ್ಲ, ಅವ್ರ ಆತ್ಮಕ ಶಾಂತಿ ಸಿಕ್ಕಿಲ್ಲ. ಅದೊಂದು ಕಾರಣಕ್ಕೆ ಈ ಸಲ 2028ರಲ್ಲಿ ಸದಾಶಿವ ರೆಡ್ಡಿ ಅವರಿಗೆ ಈ ಮೈತ್ರಿ ಅಭ್ಯರ್ಥಿ ನೀವು ಯಾರಿಗಾದ್ರೂ ಟಿಕೆಟ್ ಕೊಡ್ರಿ, ಯಾದಗಿರಿನ ಏನಪ್ಪಂತಂದ್ರೆ ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಏನಪ್ಪಂತಂದ್ರೆ ನಾನು ತಗೋಬೇಕಾಗಿದೆ. ಆ ಗೆಲುವು ಏನಪ್ಪಂತಂದ್ರೆ ಸದಾಶಿವ ರೆಡ್ಡಿಗೆ ಸಮರ್ಪಣೆ ಮಾಡ್ಬೇಕಂತ ತಿಳ್ಕೊಂಡು ನನ್ನ ವೈಯಕ್ತಿಕವಾಗಿ ವಿಚಾರ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಸಂಘಟನೆ ಮಾಡಬೇಕಾಗಿದೆ. ಆ ಸಂಘಟನೆ ಜವಾಬ್ದಾರಿಯನ್ನ ನಾವೆಲ್ಲರೂ ತಗೋಬೇಕು. ನನಗೆಲ್ಲರೂ ನೀವು ಕೊಟ್ಟಿರಿ, ಹೆಗಲಿಗೆ ಹೆಗಲು ಕೊಟ್ಟಿರಿ, ಒಳ್ಳೇದಕ್ಕೂ ಬಂದಿರಿ, ಕೆಟ್ಟದಕ್ಕೂ ಬಂದಿರಿ, ನಮ್ಮಪ್ಪ ಅತ್ತಾಗೂ ಹತ್ತಿರಿ, ನಮ್ಮಪ್ಪ ಕಣ್ಣೀರಿಟ್ಟಾಗೂ ನೀವೆಲ್ಲ ಕಣ್ಣೀರಿಟ್ಟಿರಿ. ನಾವು ಕೇವಲ ಒಬ್ಬರು ಶಾಸಕರಾಗಿ ಅಂತಂದ್ರೆ ಕೇವಲ ನಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗದೆ ಸ್ವಲ್ಪ ಪಕ್ಕದ ಕ್ಷೇತ್ರಗಳಿಗೆ ಸಂಘಟನೆ ಮಾಡಬೇಕೆಂಬ ದೃಷ್ಟಿಯಲ್ಲಿ ಅಂತಂದ್ರೆ ಇವತ್ತು ಯಾದಗಿರಿಯಲ್ಲಿ ಕಾರ್ಯಕ್ರಮನ ಇಟ್ಕೊಂಡಿರ್ತಕ್ಕಂಥದ್ದಿದೆ. ಇವತ್ತು ನಾನು ಅದನ್ನು ಹೇಳ್ತಾ ಇದ್ದೆ, ಯಾಕಂತಂದ್ರೆ ನಮ್ಮ ದೊಡ್ಡಪ್ಪವರು 89ರಲ್ಲಿ ಯಾದಗಿರಿ ಮತಕ್ಷೇತ್ರದಲ್ಲಿ ನಿಂತು ಸೋತರು. ತದನಂತರ 94ರಲ್ಲಿ ಮತ್ತೆ ಯಾದಗಿರಿಗೆ ನಿಂತು ಅಲ್ಪ ಓಟ್ನಲ್ಲಿ ಸೋತರು. ಅದಾದಮೇಲೆ ದೇವೇಗೌಡರು ಪ್ರಧಾನಮಂತ್ರಿ ಆದರು. ಇಲ್ಲ ಇಲ್ಲ ನೀನು ಗೆದಿಬೇಕು, ನಿನ್ನ ಮಂತ್ರಿ ಮಾಡ್ತೀನಿ ನಾನು ಅಂತ ತಿಳ್ಕೊಂಡು MLC ನಿಲ್ಲಿಸಿದ್ರು 96ರಲ್ಲಿ. ಅಖಂಡ ಕಲಬುರಗಿ ಮತ್ತು ಯಾದಗಿರಿ ಜಾಯಿಂಟ್ ಇತ್ತು. ಆವತ್ತು ಏನಪ್ಪತ್ತಾರೆ ಒಂದು 130 ಓಟ್ನಾಗ ಏನಪ್ಪತ್ತಂದ್ರೆ ಸೋತರು. ಅದಾದಮೇಲೆ 2008ರಲ್ಲಿ ರಿಸರ್ವೇಷನ್ ಇತ್ತು ಗುರ್ಮಿಟ್ಕಲ್. ನಮ್ಮ ತಂದೆಯವ್ರು ಏನು ಮಾಡಿದ್ರು, ಇಲ್ಲ ಇದು ಯಾಕೋ ನಮ್ಮ ಅಣ್ಣಗೆ ಒಲಿತಾ ಇಲ್ಲ, ಇದು ನಮ್ಮ ಹುಟ್ಟಿದ ಊರು ಕಂದಕೂರು, ನಮ್ಮ ಗುರ್ಮಿಟ್ಕಲ್ ಮತಕ್ಷೇತ್ರದ ಬರುತ್ತೆ, ಮತ್ತು ನಮಗೋಸ್ಕರ ಏನಪ್ಪ ಅಂತಂದ್ರೆ ಜನರಲ್ ಆಗ್ಯದ ರಿಸರ್ವೇಷನ್ ಇತ್ತು, ನೋಡೋಣ ಅಲ್ಲಿ ಅದೃಷ್ಟ ಅಂತ ತಿಳ್ಕೊಂಡು ನಮ್ಮ ತಂದೆಯವರು 2008ರಲ್ಲಿ ಮೊದಲ ಬಾರಿಗೆ ವಿಧಾನಸಭೆಗೆ ಸ್ಪರ್ಧೆ ಮಾಡಿದ್ರು, ಆವತ್ತು ಸೋತರು. ಅದಾದಮೇಲೆ ಮತ್ತೆ 2013ರಲ್ಲಿ ನಮ್ಮ ತಂದೆಯವರು ಕೇವಲ ಒಂದು 650 700 ಓಟಲ್ಲಿ 13ರಲ್ಲಿ ಸೋಲ್ಬೇಕಾಯ್ತು. ಅದಾದಮೇಲೆ ಮತ್ತೆ 2018ರಲ್ಲಿ ದೇವೇಗೌಡರು ಮಾರ್ಗದರ್ಶನ, ಕುಮಾರಸ್ವಾಮಿ ಅವರ ಆಶೀರ್ವಾದ, ಇಲ್ಲಿ ಕುಳಿತಿರ್ತಕ್ಕಂಥ ಪ್ರತಿಯೊಬ್ಬ ಯಜಮಾನರು ಮತ್ತು ಯುವಕ ಸ್ನೇಹಿತರು, ವೇದಿಕೆ ಮೇಲೆ ಕುಳಿತಿರ್ತಕ್ಕಂಥ ಅನೇಕ ಜನ ಹಿರಿಯರ ಒಂದು ಸಂಘಟಿತ ಹೋರಾಟದಿಂದ ಮೊದಲನೇ ಬಾರಿಗೆ ನಮ್ಮ ಕುಟುಂಬದಾಗ ಏನಪ್ಪ ಅಂದ್ರೆ 2018ಕ್ಕೆ ವಿಧಾನಸಭೆಗೆ ಪ್ರವೇಶ ಆಯಿತು. ಅದಾದಮೇಲೆ 23ರಲ್ಲಿ ದೊಡ್ಡವರು ನನ್ನ ಕರೆಸಿದ್ರು. ಕರೆಸಿ ಹೇಳಿದರು, ನೀನು ಯಾದಗಿರಿಗೆ ನಿಲ್ಲು, ನಿಮ್ಮ ತಂದೆಯವ್ರನ್ನ ಗುರ್ಮಿಟ್ಕಲ್ಲಿಗೆ ನಿಲ್ಲಿಸ್ತೀನಿ ಅಂತ ತಿಳ್ಕೊಂಡು ಹೇಳಿದರು. ನಾನು ಹೇಳಿದೆ, ಸರ್ ಈಗ ಚುನಾವಣೆ ಮಾಡ್ತಕ್ಕಂಥದ್ದು ವ್ಯವಸ್ಥೆ ನಿಮಗೆಲ್ಲ ಗೊತ್ತಾಗಿದೆ, ಈಗ ಸರ್ಕಾರದಾಗ ನಮಗೆಲ್ಲ ಚುನಾವಣೆ ಮಾಡೋಕ್ಕಾಗಲ್ಲ, ಹಾಗಾಗಿ ನಮ್ಮ ತಂದೆಯವರು ಒಪ್ಪಿಗೆ ಕೊಟ್ಟರೆ ಒಂದ್ಸಲ ನೋಡೋಣ ಸರ್ ಅಂತ ತಿಳ್ಕೊಂಡು ಹೇಳಿದ್ದು ಸತ್ಯ. ಆಮೇಲೆ ಏನಾಯಿತು ಅಂದರೆ ನಮ್ಮ ತಂದೆಯವ್ರನ್ನ ಕರ್ಸ್ಕೊಂಡ್ರು ಪದ್ಮನಾಭ ನಗರಕ್ಕೆ. ಕರ್ಸ್ಕೊಂಡು ಏನಪ್ಪ ಅಂತಂದರೆ ನಮ್ಮ ತಂದೆಯವರು ದೇವೇಗೌಡರು ಏನು ಹೇಳ್ತಾರಂತ ಗೊತ್ತಾಯ್ತೇನೋ ಮುಂಚಿತವಾಗೇ ನಮ್ಮ ತಂದೆಯವ್ರು ಏನಪ್ಪ ಅಂದ್ರೆ ದೇವೇಗೌಡರಿಗೆ ಕಾಲು ಬಿದ್ದು, ನಾನು ಚುನಾವಣೆ ರಾಜಕೀಯ ಬೇಡ ಸರ್, ದಯಮಾಡಿ ನಿಲ್ಲಿಸ್ತಿದ್ರೆ ಅವನ್ನ ನಿಲ್ಲಿಸ್ಕೊಳ್ರಿ, ನನ್ನಿಂದ ಆಗಂಗಿಲ್ಲ ಅಂತ ತಿಳ್ಕೊಂಡು ಮುದ್ದೆ ತಿಂದು ಏನೋ ವಾಪಸ್ ಬಂದ್ರಂತ ದೊಡ್ಡವರು ಹೇಳ್ತಿದ್ರು ನನಗೆ. ಯಾಕೆ ಇವೆಲ್ಲ ವಿಷಯಗಳನ್ನು ಹೇಳ್ಬೇಕಾಗಿದೆ ಅಂದರೆ ಸರ್, ನಾವು ನಮ್ಮ ಕುಟುಂಬ ರಾಜಕೀಯ ಯಾದಗಿರಿ ಜಿಲ್ಲೆದಾಗ ನಮ್ಮ ತಂದೆಯವರು ಗುರ್ಮಿಟ್ಕಲ್ನಾಗ ಹೋಗಿ ನಾವು ಅಲ್ಲಿ 2 ಸಲ ಶಾಸಕರಾದ್ವಿ. ಶಾಸಕರು ಹೆಂಗಾಗಿ ಅಂದರೆ ಸಂಘಟನೆ, ಸಂಘರ್ಷ, ಹೋರಾಟಗಳು ಮಾಡ್ಕೊಂತ ಏನಪ್ಪ ಅಂತಂದರೆ ನಮ್ಗೆ ನಮ್ಮ ತಂದೆಯವರಿಗೆ 25,000 ಲೀಡ್ಲಿಂದ 2018ರಲ್ಲಿ ಅವಕಾಶ ಮಾಡಿಕೊಟ್ರು. ಅದಾದಮೇಲೆ ಮತ್ತೆ ಬೇರೆ ಬೇರೆ ತಿರುವುಗಳು. ನಾನು ಒಂದನ್ನು ಹೇಳ್ಬೇಕಾಗಿ, ನನ್ನಿಂದ 5 ವರ್ಷ ಭಾಳ ಜನ ತಿಂದರು. 5 ವರ್ಷ ತಿಂದೆ ಏನಪ್ಪ ಅಂತಂದ್ರೆ ನಾನು ಮೋಸ ಮಾಡಿದ್ರು. ನಾಡಗೌಡಣ್ಣವ್ರು ಹೇಳ್ತಿರ್ತಾರೆ ಯಾವಾಗಲೂ, ಹೊಸದಾಗಿದ್ದವ್ರಿಗೆ ಯಾರಿಗೆ ಅವಕಾಶ ಕೊಡಬೇಡ, ನಿನ್ನ ಜೊತೆ ಯಾರು ಅವ್ರಿಗೆ ಮಾತ್ರ ಏನಪ್ಪ ಅಂತಾರೆ ಅವಕಾಶ ಕೊಟ್ಟರೆ ಅವರೇ ಗಟ್ಟಿ ಬೀಜಗಳಾಗಿ ಉಳಿತಾವ ಅಂತ ತಿಳ್ಕೊಂಡು. ನನಗೆ 5 ವರ್ಷ ನಮ್ಮ ತಂದೆಯವರು ಶಾಸಕರಾದ್ಮೇಲೆ ಎಲ್ಲ ವರ್ಗದವ್ರನ್ನ ಎಲ್ಲರನ್ನ ಬೇರೆ ಪಕ್ಷದವ್ರು ಇದ್ರೂ ಸಹ ಏನಪ್ಪ ಅಂತಂದ್ರೆ ಒಂದು ಮಾನವೀಯತೆ ಆಧಾರದ ಮೇಲೆ ತಗೊಂಡದ್ದು ಎಲ್ಲರೂ ತಿಂದರು ಉಂಡ್ರು ವಾದ್ರು, ಬಟ್ ಕಡೆಗೆ ಉಳಿದದ್ದು ನನ್ನ ವಿಧಾನಸೌಧಕ್ಕೆ ಕಳಿಸಿದ್ದು ನಾಗನಗೌಡರು ಹಾಕಿರ್ತಕ್ಕಂಥ ಗಟ್ಟಿ ಬೀಜಗಳು ಮಾತ್ರ. ಯಾಕೆ ವಿಷಯಗಳನ್ನು ಹೇಳ್ಬೇಕಾಗಿತ್ತಂದ್ರೆ, ಈಗ ದೇವೇಗೌಡರ ಜೊತೆಗೆ ಸದಾಶಿವ ರೆಡ್ಡಿ ಅವರು ಕೆಲಸ ಮಾಡಿದ್ರು, ದೇವೇಗೌಡರ ಜೊತೆಗೆ ಅರ್ಧ ರಾಜಕೀಯ ಜೀವನ ನಾಗನಗೌಡರು ಮಾಡಿದ್ರು, ಅರ್ಧ ರಾಜಕೀಯ ಜೀವನ ಕುಮಾರಸ್ವಾಮಿ ಅವ್ರ ಜೊತೆಗೆ ಮಾಡಿದ್ರು. ಆ ಸೌಭಾಗ್ಯ ಇವತ್ತು ಕುಮಾರಸ್ವಾಮಿ ಅವ್ರ ಜೊತೆಗೆ 8 ವರ್ಷದಿಂದ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನೀವು ಇರೋವರೆಗೂ ನಿಮ್ಮ ಜೊತೆ ಕೆಲಸ ಮಾಡ್ಕೊತಕ್ಕಂಥ ಅವಕಾಶ ನನಗಿದೆ ಸರ್. ಸಂಘಟನೆ ಮಾಡಬೇಕಾಗಿದೆ. ಯಾಕಂತಂದ್ರೆ ನನಗೆ ಕಳೆದ ಸಲ ಒಂದು ಯಾವುದೋ ರೆಸಾರ್ಟಲ್ಲಿ ನಾಡಗೌಡಣ್ಣವರು ನಾವು ಎಲ್ಲರಿದ್ದೀವಿ. ಕುಮಾರಣ್ಣವ್ರು ಹೇಳ್ತಿದ್ರು, ನೀವೆಲ್ಲ 37 ಜನ ಶಾಸಕರಿದ್ದೀರಿ, ನೀವು ಬರೀ ಕೇವಲ ನಿಮ್ಮ ನಿಮ್ಮ ಕ್ಷೇತ್ರಕ್ಕೆ ಸೀಮಿತ ಆಗ್ಬೇಡ್ರಿ, ನೀವು 37 ಜನ ಒಬ್ಬರೊಬ್ಬರು ಆಯ್ಕೆ ಮಾಡ್ಕೊಂಡ್ರೆ 75 ಸೀಟ್ ಏನಪ್ಪಂತಂದ್ರೆ ನನ್ನ ಕೈಯಾಗಿರ್ತಾವಂತ ತಿಳ್ಕೊಂಡು ಹೇಳಿದ್ರು. ಮತ್ತು ನಾವು ನಮ್ಮದೇ ಗೆದ್ದಬೇಕು, ನಾವು ಗೆದ್ದಬೇಕು ಎಂಬ ಒಂದು ಇದರಿಂದ ಏನಪ್ಪ ಅಂತಂದ್ರೆ ಸ್ವಲ್ಪ ಸಂಘಟನೆ ಮಾಡೋಕ್ಕಾಗಿಲ್ಲ. ನಾನು ಒಂದನ್ನ ಈ ಭಾಗದಾಗ ಇರ್ಬೋದು, ಈ ಜಿಲ್ಲೆದಾಗಿರ್ಬೋದು, ಅನೇಕ ಹಿರಿಯರ ಮಾರ್ಗದರ್ಶನ ತಗೊಂಡು ಇವತ್ತು ಮೂರನೇ ತಲೆಮಾರು ತಾವೇನು ನಮ್ಮ ಭಾಗದಾಗ ಭಾಳ ಏನಪ್ಪ ಅಂತಂದ್ರೆ ಒಂದು ಬಿರುಸಿನ ಸಂಚಲನ ಒಂದು ಏನಪ್ಪ ಅಂದ್ರೆ ತಾವು ಮೂಡಿಸಿದ್ದೀರಿ. ತಮ್ಮ ಜೊತೆಗೆ ಹೆಗಲಿಗೆ ಹೆಗಲು ಕೊಡ್ತೀವಿ. ಎಂಥದೇ ಸಂದರ್ಭ ಬಂದರೆ ರಾಜಕೀಯವಾಗಿ ಏನಪ್ಪ ಅಂತಂದ್ರೆ ನಮ್ಮ ತಂದೆಯವ್ರಕ್ಕಿಂತ ಮೀರಿ ಕೆಲವು ಪಕ್ಷದವ್ರ ಜೊತೆಗೆ ನನ್ನ ಸಂಬಂಧ ಇದೆ. ಆದರೆ ರಾಜಕೀಯ ಅಂತ ಬಂದಾಗ, ದೇವೇಗೌಡರ ಕುಟುಂಬ ಅಂತ ಬಂದಾಗ ಭಾಜಪ್ ಪಾಜ ಬರ್ದೆ ಅಂತಂದ್ರೆ ಚುನಾವಣೆ ಮಾಡಿರ್ತಕ್ಕಂಥ ಕುಟುಂಬ ನಮ್ಮದು. ಯಾಕಂತಂದ್ರೆ ನನಗೆ ರಾಜಕೀಯವಾಗಿ ನಮ್ಮ ಕುಟುಂಬಕ್ಕೆ ವಿರೋಧಿಗಳು ಭಾಳ ಜನ ಇದ್ದಾರೆ, ಆದ್ರೆ ವೈಯಕ್ತಿಕವಾಗಿ ಯಾರಿಲ್ಲ ಸರ್. ನಾವು ಇವತ್ತಿಗೆ ಯಾರಿಗೆ ವೈಯಕ್ತಿಕವಾಗಿ ಒಬ್ಬರಿಗೆ ಅಂತಂದ್ರೆ ನಾವು ಯಾರಿಗೆ ಕೆಟ್ಟದ್ದು ಮಾಡಿಲ್ಲ. ರಾಜಕೀಯವಾಗಿ ನಮಗೆ ಇರೋ ವಿರೋಧಿಗಳಿದ್ದಾರೆ. ಆ ರಾಜಕೀಯವಾಗಿ ವಿರೋಧಿಗಳನ್ನು ಎದುರಿಸ್ತಕ್ಕಂಥ ಶಕ್ತಿ ಸದಾಶಿವ ರೆಡ್ಡಿ ಅವ್ರು ನಾಗನಗೌಡ್ರಿಗೆ ಕೊಟ್ಟಾರೆ, ನಾಗನಗೌಡ್ರಿ ಅಂತಂದ್ರೆ ಇವ್ರಿಗೆ ಕೊಟ್ಟಾರೆ, ಇವ್ರು ನನಗೆ ಕೊಟ್ಟಿದ್ದಾರೆ. ಹಾಗಾಗಿ ಖಂಡಿತವಾಗಿಯೂ ನಾವು ಸಂಘಟನೆ ಮಾಡಬೇಕಾಗಿದೆ. ಸಂಘಟನೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ದಯಮಾಡಿ ನೀವ್ಯಾರು ಸ್ವಲ್ಪ ಏನಪ್ಪ ಅಂದ್ರೆ ಇಲ್ಲಿ ನಡೆದಿದೆ, ಶರಣಗೌಡರು ಗುರುಮಿಟ್ಕಲ್ ಬಿಡ್ತಾರ, ಯಾದಗಿರಿಗೆ ಹೋಗ್ತಾರ ಅಂತ ತಿಳ್ಕೊಂಡು ಯಾವುದೇ ಕಾರಣಕ್ಕೂ ನಮ್ಮ ಕುಟುಂಬದವ್ರು ಏನಪ್ಪ ಅಂತಂದ್ರೆ ನನ್ನ ಕಷ್ಟ ಕಾಲದಾಗ ಇಡೀ ನಮ್ಮ ಕುಟುಂಬ ರಕ್ತದಾಗ ಏನಪ್ಪ ಅಂತಂದ್ರೆ ನೀವು ವಿಧಾನಸೌಧ ಕಳಿಸಿರ್ತಕ್ಕಂಥ ಪುಣ್ಯಾತ್ಮರಿದ್ರಿ, ನಿಂಬಲ್ಲೇ ಇರ್ತೀನಿ, ನಿಂಬಲ್ಲೇ ಸಾಯ್ತೀನಿ, ಅದೇನು ಪ್ರಶ್ನೆನೇ ಇಲ್ಲ. ಆದ್ರೆ ನನ್ನ ಮೇಲೆ ಜವಾಬ್ದಾರಿ ಇದೆ. ನಾನು ಒಬ್ಬ ಕ್ರಿಯಾಶೀಲ ಶಾಸಕ. ಕುಮಾರಸ್ವಾಮಿ ಅವರು ಏನಪ್ಪ ಅಂತಂದ್ರೆ ಹೇಳ್ತಿರ್ತಾರೆ, ನೀನು ಬರೀ ಗುರುಮಿಟ್ಕಲ್ಲಿಗೆ ಸೀಮಿತ ಆಗಿದ್ದಿ ಅಂತ ಬೈತಿರ್ತಾರೆ. ನಾನು ಸಂಘಟನೆ ಮಾಡ್ಬೇಕು, ಯಾಕಂದ್ರೆ ಈಗ ಮೈತ್ರಿದಾಗಿದ್ದೀವಿ, ನಾವು ಸಂಘಟನೆ ಮಾಡಬೇಕಾಗಿದೆ. ನಾನು ಒಂದನೇ ಹೇಳ್ಬೇಕಾಗ್ತದೆ, ಸುರ್ಪುರ್ ಮಾಜಿ ಸಚಿವರು ರಾಜುಗೌಡರು ಅವರು, ನಾವು ಮೈತ್ರಿದಾಗ ಈಗ ಬಂದಿದ್ದೀವಿ. ನಮ್ಮ ತಂದೆಯವ್ರ ಬಗ್ಗೆ ಭಾಳ ಅಪಾರವಾದ ಪ್ರೀತಿ ಅಭಿಮಾನ ಇಟ್ಕೊಂಡವ್ರು. ನಮ್ಮ ತಂದೆಯವರು ಶಾಸಕರಾಗಬೇಕಂತ ತಿಳ್ಕೊಂಡು ನಮಗೆಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ. ನಾನು ಶಾಸಕನಾಗಬೇಕಾದ್ರೂ ಸಹ ಏನಪ್ಪ ಎಲ್ಲ ರೀತಿಯಲ್ಲಿ ಸಹಕಾರ ಕೊಟ್ಟಾರೆ. ಈಗ ನಾವು ಮೈತ್ರಿದಾಗಿದ್ದೀವಿ, ಅಲ್ಲಿ ಸುರ್ಪೂರು, ನಾನು ಗುರುಮಿಟ್ಕಲ್, ನಾವಿಬ್ಬರು ಕಲ್ತೆ ಅಂತಂದ್ರೆ ಯಾದಗಿರಿದಾಗ ಏನಪ್ಪ ಅಂದ್ರೆ ಈ ಸಲ ಒಂದು ಅಭ್ಯರ್ಥಿನ ಗೆಲ್ಲಿಸ್ಬೇಕು ಅಂತ ತಿಳ್ಕೊಂಡು ನಾವು ತೀರ್ಮಾನ ಮಾಡಿರ್ತಕ್ಕಂಥದ್ದಿದೆ. ಆ ಅಭ್ಯರ್ಥಿನ ನೀವು ಯಾರನ್ನಾದ್ರೂ ಮಾಡಿ, ನಾಯಕರಿದ್ದೀರಿ, ಹಿರಿಯರಿದ್ದೀರಿ. ನಿನ್ನೆ ನಾಡಗೌಡಣ್ಣವ್ರು ಹೇಳಿದರು, ಸ್ವಲ್ಪ ನೀನು ಗುರುಮಿಟ್ಕಲ್ ಬಿಟ್ಟು ಬೇರೆ ಬೇರೆ ಕಡೆ ಸ್ವಲ್ಪ ತಿರುಗಾಡು ಅಂತ ತಿಳ್ಕೊಂಡು ನಿನ್ನೆ ನನಗೆ ಹೇಳಿರ್ತಕ್ಕಂಥದ್ದಿದೆ. ಯಾದಗಿರಿದಾಗ ಏನಪ್ಪ ಅಂತಂದ್ರೆ ಸರ್, ನಾನು ನಮ್ಮ ತಂದೆಯವರು ಆತ್ಮಕ್ಕೆ ಶಾಂತಿ ಸಿಕ್ಕದಂತ ಒಬ್ರು ಮಾಜಿ ಶಾಸಕರು ಹೇಳಿದ್ರು.